ಪೂರ ಗ್ರೂಪ್ ವಾರ್ದು.
ಹಾಂ, ಟ್ರಾಫಿಕ್ ಜಾಮ್, ಗುಡ್ಡ ಕುಸಿತು.
ಆಗಿದೆ. ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವೇನು ಅಂತ?
ನಾವು ಬೆಂಗಳೂರಿಂದ ಮಂಗಳೂರು.
ಮತ್ತೆ
ಇದು ಮಳೆ ಬಂದ್ರೆ ಪ್ರತಿ ವರ್ಷನೂ ಇದೆ ಈ ರೋಡ್, ಪ್ರತಿ ಇದೂ ಸಮಸ್ಯೆ. ಡೈಲಿ ನೈಟ್ ಜಾಮು, ಗುಡ್ಡ ಕುಸಿಯೋದು, ರೋಡ್ಗೆಲ್ಲ ಮಣ್ಣು, ಬರೀ ಭಾರಿ ಸಮಸ್ಯೆ ಸರ್ ಇದು ರೋಡ್.
ಮತ್ತೆ ಹೆಂಗೆ ರಾತ್ರಿ ಎಲ್ಲ ಇಲ್ಲಿಂದ್ರೆ ಹೆಂಗೆ, ಯಾವಾಗಿಂದ?
ಇಲ್ಲೇ ಇರಬೇಕು, ಎಲ್ಲೂ ಹೋಗಂಗಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ, ಇಲ್ಲೇನೂ ಇಲ್ಲ.
ಎಷ್ಟೊತ್ತಿಗೆ ಇದಾಗಿದ್ದು ನೀವು? ಎಷ್ಟೊತ್ತಿಗೆ ಬಂದಿದ್ದು ಇಲ್ಲಿಗೆ?
ನಾವು ನೈಟ್ 12 ಗಂಟೆ. ಇಲ್ಲಿವರೆಗೂ ಇನ್ನೂ ಕ್ಲಿಯರ್ ಆಗಿಲ್ಲ.
ಎಲ್ಲಿಂದ ಏನು ತಗೊಂಡು ಹೋಗ್ತೀರಿ? ಏನು ಲಾರಿ ನಿಮ್ಮದು?
ಒಂದು ಲಾರಿ ಇದೆ ಸಣ್ಣ.
ನಿಮ್ಮ ಹೆಸರು?
ಬಸವರಾಜು.